ನಾನು ಮನೇಲಿ ಕೂತಿದ್ದೀನಿ, ನಿಮ್ಮ ಮನೆಗೆ ಬರ್ತಿದ್ದೀನಿ. 10ನೇ ಕ್ಲಾಸ್ ಮುಗಿಸಿರ್ತೀರಾ, ನಂತರ ಏನೋ ಅನ್ನೋ ಪ್ರಶ್ನೆ ಕಾಡ್ತಿರುತ್ತೆ. ನೋಡಿ ಮೈ ಡಿಯರ್ಸ್, ನೀವು ಕನ್ನಡ ಮೀಡಿಯಮಲ್ಲಿ ಓದಿರ್ಬೋದು, ತಲೆ ಕೆಡಿಸ್ಕೋಬೇಡಿ. ನೀನು 10th 60%, 50% ಪರವಾಗಿಲ್ಲ ರಾಜ, ನೀನು ಡಾಕ್ಟರ್ ಆಗ್ಬೋದು. ನೀನು ಡಿಸ್ಟಿಂಕ್ಷನ್ನೇ ಇರಬೇಕಾಗಿಲ್ಲ. ನೀನೊಂದು 45% ತೆಗ್ದಿದ್ಯಾ, ಡಾಕ್ಟರ್ ಆಗ್ತೀಯಾ? ಈಗ ಟೋಟಲ್ ನೀಟಲ್ಲಿ 200 ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ 720ಗೆ ಎಷ್ಟು ಮಾರ್ಕ್ಸ್ ಬಂದರೆ ನಾನು ಡಾಕ್ಟರ್ ಆಗ್ತೀನಿ ಸರ್? ನಾನು ಒಂದು ಬಯೋ ಟೀಚರ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಮ ಕಾಲೇಜುಗಳಲ್ಲಿ ಒಂದು ಲ್ಯಾಬ್ ಮ್ಯಾನ್ಯಲ್ ಕೊಡ್ತಿರ್ತಾರೆ, ಒಂದು 20 ರೂಪಾಯಿ 30 ರೂಪಾಯಿಗೆ ಒಂದು ವೈಟ್ ಕಲರ್ ಶೀಟ್ದು. ಆ ಲ್ಯಾಬ್ ಮ್ಯಾನ್ಯಲ್ ಓದಿದ್ರೆ ಸಾಲದು ಸರ್. ನಾವು neet ಬರೀಲೇಬೇಕಾ? ಬರೀಲಿಲ್ಲ ಅಂದರೆ ಸೀಟ್ ಸಿಗಲ್ಲ. ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋ ಕನ್ಸ್ ಕಂಡಿರ್ತೀರಾ. ಹಾಗಾದ್ರೆ ಡಾಕ್ಟರ್ ಆಗೋದು ಹೇಗೆ ಸರ್? ಪ್ರಿಪರೇಷನ್ ಹೇಗೆ? ಯಾವ ಬುಕ್ ಓದಿದ್ರೆ ನಾನು ಡಾಕ್ಟರ್ ಆಗ್ತೀನಿ? ಹಂಗಂದ್ ಮಾತ್ರಕ್ಕೆ ನಾನು ಹೇಳಿದ ತಕ್ಷಣ ನೀವು ಡಾಕ್ಟರ್ ಆಗ್ಬಿಡಲ್ಲ. ನಾನೊಂದು ಪ್ರಯತ್ನ ಮಾಡ್ತಿದ್ದೀನಿ. ಸಕ್ಸಸ್ ಆಗೋದು ಫೇಲ್ಯೂರ್ ಆಗೋದು ನಿಮ್ಮ ಕೈಯಲ್ಲಿದೆ. ಒಬ್ಬ ಕನ್ನಡದ ಹುಡುಗ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಮನೆಯನ್ನ, ನಿಮ್ಮ ಮನಸ್ಸನ್ನ ತಲುಪ್ತಿದ್ದಾನೆ. ನಿಮ್ಮನ್ನು ಡಾಕ್ಟರ್ ಮಾಡೋದು ನನ್ನ ಜವಾಬ್ದಾರಿ. Pradeep Eshwar nimmondige.